ರಾಮ್ಯ, ಸಾಲ ಬೇಕಾದಾಗ ಬಂದು ಕಾಲಿಡಿದು ಕಾರ್ಯ ಸಾಧಿಸಿಕೊಂಡು ಹೋಗುವ ನಿಮಗೆ ಮರಳಿ ಸಾಲ ತೀರಿಸುವುದೆಂದರೆ ಅದು ಹೇಗೆ ಸಾಧ್ಯ?
ಸಾಹೇಬ್ರೆ, ಏನ್ ಹೇಳ್ತಾ ಇದ್ರಿ ನೀವು?
ಹೇಳುವುದೇನು, ಇವತ್ತ ಬಡ್ಡಿ ಸಮೇತ ಹಣ ಕೊಟ್ಟು ಬಿಡು, ನಾನು ಬ್ಯಾಂಕಿಗೆ ಕಟ್ಟಬೇಕು. ಇಲ್ಲ ಅಂದ್ರ ಬ್ಯಾಂಕ್ನವರು ನನ್ನ ಆಸ್ತಿಯನ್ನು ಹರಾಜು ಹಾಕುತ್ತಾರೆ.
ಗೌಡ್ರಿ, ಈ ವರ್ಷ ನಮ್ಮ ಕಬ್ಬ ಸುಟ್ಟು ಒಂದು ದುಡ್ಡು ಸಹ ಕೈಗೆ ಬರದಂತೆ ಆಗಿದೆ ಗೌಡ್ರಿ. ಒಂದು ಸ್ವಲ್ಪ ದಿನ ತಡುಕರಿ ಗೌಡ್ರಿ, ನಿಮ್ಮ ಹಣವನ್ನು ಕೊಡುತ್ತೇನೆ.
ತಮ್ಮ ರಾಮಣ್ಣ, ಬ್ಯಾಂಕಿನವ್ರೇನು ನಿಮ್ಮ ಅಪ್ಪನ ಮನೆಯವರಲ್ಲ, ನಮ್ಮ ಅಪ್ಪನ ಮನೆಯವರಲ್ಲ. ಬೆಳಕು ಹೊರದ್ರಾಗ ಸಿಂಧಿಗಡ್ಡಿ ಬ್ಯಾಂಕಿಗೆ ಹೋಗಿ ನಮ್ ಕೆಂಪೇಗೌಡರು ಹಣ ಕಟ್ಟಬೇಕ. ಇಷ್ಟು ಈಗ ಎಷ್ಟೊತ್ತಿದ್ರು ನಮ್ಗೆ ಹಣ ಕೊಡಬೇಕ ನೋಡಪ್ಪ. ನೀ ಕೊಡ್ಲಿಲ್ಲ ಅಂದ್ರೆ ಮುಂಜಾನೆ ಮಾವನ ಅಂಗಡಿ ತಿಕ್ಕಾಕ ಕೊಡ್ಲಕತ್ತಿ, ಭಾಳ ಹುಷಾರ.
ಯಪ್ಪ ಗೌಡ್ರ, ನನ್ನ ಪರೀಕ್ಷೆ ಮಾಡಕ್ ಬಂದ್ರೇನ್ರಿ?
ಲೇ ರಮ್ಯ,
ರೀ ಗೌಡ್ರೆ, ಮರ್ಯಾದೆ ಕೊಟ್ಟು ಮಾತಾಡೋದ ಕಲ್ತ್ಕೊಳ್ಳಿ.
ಮರ್ಯಾದೆ ಲೇ ಹುಚ್ಚೇನೆ, ನನಗೆ ಮರ್ಯಾದೆ ಪಾಠ ಹೇಳ್ತೀಯಾ? ನೋಡು, ನಿನ್ನ ಗಂಡ ಇವತ್ತು ಹಣ ಕೊಟ್ರೆ ಸರಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ಒದ್ದು ಈ ಮನೆಯಿಂದ ಹೊರ ಹಾಕಬೇಕಾಗುತ್ತದೆ.
ಆ ಮಾತು ನಾಡಬೇಡಿ ಗೌಡ್ರಿ, ಸ್ವಲ್ಪ ಧರ್ಮದಿಂದ ನುಡಿಯರಿ.
ಧರ್ಮ ಲೇ, ಧರ್ಮ ಕರ್ಮದ ಅರ್ಥ ಗೊತ್ತಿಲ್ಲದ ಮೂರ್ಖ ರಾಮ್ಯ, ಈ ಮನೆ ನಂದು.
ಏ ಗೌಡ್ರ!
ಲೇ ರಮ್ಯ,
ಈ ಮನೆ ನನ್ನ ನನ್ನ ತಂದೆ ರಕ್ತ ಕೊಟ್ಟರೆ ಅದಕ್ಕೆ ಗೌಡ.
ಲೇ ರಮ್ಯ, ಬಾಯಿಗೆ ಬಂದಂಗ ಮಾತಾಡ್ತೇನೆ ಆರಾಮ್ ಕೊಡ್ಸೋ ಮಗನ. ಅಂದು ನಿನ್ನ ಮನೆತನದ ಅಡಚಣೆಯ ಸಲುವಾಗಿ ಐವತ್ತು ಸಾವಿರ ರೂಪಾಯಿ ಹಣ ಇಸಿದುಕೊಂಡು ಆ ಸಾಲದಲ್ಲಿ ಮನೆಯನ್ನು ಬರೆದು ಕೊಟ್ಟಿದ್ದು ನೆನಪಿಲ್ಲ ಲೇ ಮಗನ ನಿನಗ?
ಗೌಡ್ರೆ, ಗೌಡ್ರೆ, ಏನ್ ಮಾತಾಡಕತ್ತೀರಿ ನೀವು? ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಗೌಡ್ರೆ, ನಾನು ನಿಮ್ಮ ಹತ್ರ ಸಾಲ ತೆಗೆದುಕೊಂಡಿದ್ದು ಐವತ್ತು ಸಾವಿರ ಅಲ್ಲ, ಕೇವಲ ಐದು ಸಾವಿರ ಅಷ್ಟೇ. ಅದು ಈಗ ನೀವು ಐವತ್ತು ಸಾವಿರ ಅಂತೀರಲ್ಲ, ಮೂರಕ್ಕೆ ಮೂರು ರೂಪಾಯಿ ಬಡ್ಡಿ ಇಸ್ಕೊಂಡಿದ್ದು ಸತ್ಯ. ಅದಕ್ಕೂ ಇಲ್ಲದನ್ನು ಸೇರಿಸಿ ಈಗ ಐವತ್ತು ಸಾವಿರ ಅಂತೀರಲ್ಲ, ಹೇಗೆ ತೀರಿಸಲಿ ನಿಮ್ಮ ಹಣವನ್ನು?
ನೋಡ್ತಮ್ಮ ರಮಣ, ಸತ್ಯ ಸತ್ಯ ಸತ್ಯ. ಎಲ್ಲಿ ನೀನ್ ಸತ್ಯ ಸತ್ಯ ಅಂತೇಳಿ ಧರ್ಮದ ಮಾತ ಮಾತಾಡಕ್ ಹೋಗ್ಬೇಡ. ನೀ ಮಾಡಿ ಸಾಲಕ್ಕ ಐವತ್ ಸಾವಿರ ರೂಪಾಯಿ ಲೆಕ್ಕ ಮಾಡಿಟ್ಟಿನ ಮಗನ ಕೊಡಿಗೆ ಕೊಡ್ತೀವೋ ಮುಂಜಾನೆ ಮಾತಕ್ಕ ಕೊಟ್ಟು ವಿಚಾರ ಮಾಡ್ಕೊ ಬರ ಬರ ಮತ್ತೆ.
ಏ ತಿರ್ಸಟ್ಟಿ, ಬಿಚ್ಚಿ ಓದು ಇವನ ಮನೆಯ ಕಾಗದ ಪತ್ರವನ್ನು.
ನೋಡ್ತಮ್ಮ ರಮಣ, ಎತ್ತಿನ ಚಕಡಿ ತರ್ತಾನಂತೇಳಿ ಹತ್ತು ಸಾವಿರ ರೂಪಾಯಿ ತಗೊಂಡೋಗಿದ್ದೆ. ಮಾನ್ಯ ಎತ್ತಿನ ತಂದಪ್ಪ, ಅದನ್ನ ದನ ಕಟ್ಟಾಕ ಸಾಧ್ಯ ಇಲ್ಲ. ಮತ್ತೆ ಸಿಮಿಟಿನ ತಗಡ್ ತರ್ತಾನಂತೇಳಿ ಹದಿನಾಲ್ಕು ಐದು ಸಾವಿರ ರೂಪಾಯಿ ತಗೊಂಡೋಗಿದ್ದೆ. ಸ್ಟಾರ್ಟರ್ ಮೋಟರ್ ರಿಪೇರಿ ಬಂದಪ್ಪ ಅಂತೇಳಿ ಐದು ಸಾವಿರ ರೂಪಾಯಿ ತಗೊಂಡೋಗಿದ್ದೆ. ಕಬ್ಬಿನ ಬೀಜ ಹಚ್ಬೇಕಂತೇಳಿ ಹದಿನಾಲ್ಕು ಸಾವಿರ ರೂಪಾಯಿ ತಗೊಂಡೋಗಿದ್ದೆ. ಮಣಪಾಟಿ ತುಂಬಬೇಕಂತೇಳಿ ಮೂರ್ ಸಾವಿರ ರೂಪಾಯಿ ತಗೊಂಡೋಗಿದ್ದೆ. ಇವನ್ನೆಲ್ಲಾ ಕೂಡಿಸಿ ಗಂಟಷ್ಟ ಮೂವತ್ನಾಲ್ಕು ಸಾವಿರ ರೂಪಾಯಿ ಆತೆ. ಇದಕ್ಕ ಅಸಲ ಹದಿನಾರು ಸಾವಿರ ರೂಪಾಯಿ ಆಗೈತೆ. ಎಲ್ಲಾ ಸೇರಿಸಿ ಐವತ್ತು ಸಾವಿರ ರೂಪಾಯಿ ರೊಕ್ಕ ಆಗೈತೆ. ಆದ ಕಾರಣ ಇರ್ಸಕ್ಕಾಗುದಿಲ್ಲ. ಈ ಮನೆಯನ್ನು ನಾನು ಸ್ವಯಂವಾಗಿ ಈ ತುರ್ನೂರ್ ಗುರು ಹಿರಿಯರ ಮುಂದೆ ಬ- ಸಮಕ್ ಸಮ ಐವತ್ತು ಸಾವಿರ ಬರ್ಕೊಟ್ಟಿದ್ದು ಮಾಡ್ತೀಯಪ್ಪ ಮಗನ.
ಗೌರಿ, ಗೌರಿ, ನಿಮ್ಮ ಹತ್ರ ಕೇವಲ ನಾನು ಸಾಲ ತೆಗೆದುಕೊಂಡಿದ್ದು ಕೇವಲ ಐದು ಸಾವಿರ ಅಷ್ಟೇ. ಅದು ನೂರಕ್ಕ ಮೂರು ರೂಪಾಯಿ ಬಡ್ಡಿ ಅಂತ ಇಸ್ಕೊಂಡಿದ್ದು ಸತ್ಯ. ಈಗ ಐವತ್ತು ಸಾವಿರ ಅಂತೀರಲ್ಲ, ಈ ಮನೆಯಿಂದ ಹಾಕಿ ನಮ್ಮನ್ನು ಬೀಡಿ ಬಿಕಾರಿ ಮಾಡ ಗೌಡ್ರಿ. ಕಾಲಿಗೆ.